ಆದಾಗ ಥ್ರೂ ಔಟ್ ಸಿನಿಮಾ ಮೇಕಿಂಗ್ ನನಗೆಲ್ಲೂ ಹೊಸತನ ಕಾ ಏನು ಹೊಸಬ್ರು ಅನ್ನೋದು ಕಾಣಿಸ್ಲಿಲ್ಲ, ಹೊಸತನನೇ ಕಾಣಿಸ್ತು ಸಿನಿಮಾದಲ್ಲಿ. ಫಸ್ಟ್ ಹಾಫು ಒಂದು ತೂಕ ಆದರೆ ಕ್ಲೈಮ್ಯಾಕ್ಸ್ ಇನ್ನೊಂದು ತೂಕ ಇದೆ. ಆ್ಯಕ್ಚುಲಿ ಎವ್ರಿ ಡೇ ನಾನು ನನ್ನ ವೈಫು ನನ್ನ ಮನೇಲಿ ನೋಡೋದಕ್ಕೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್. ಮದೇ ಪದೇ ಪದೇ ಲವ್ ಆಗ್ತಾ ಇತ್ತು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವರೆಗೂ. ಬಟ್ ಅದೇ ಕ್ಯಾರೆಕ್ಟರ್ ಕೊನೆಯಲ್ಲಿ ನನ್ನನ್ನು ಅಳಿಸ್ತು. It's emotionally ಎಲ್ರಿಗೂ ಕನೆಕ್ಟ್ ಆಗುತ್ತೆ. It's very good. Recent ಡೇಸಲ್ಲಿ ಈ ಥರದ್ದು ಏನು ನಡೀತಿಲ್ಲ ಇನ್ಸಿಡೆಂಟು, ಬಟ್ ನೈನ್ಟೀನ್ ನೈಂಟೀಸ್ ಆ ಟೈಟಲ್ಗೆ ಏನು ತೋರಿಸ್ಬೇಕಿತ್ತು ಅದನ್ನು ತೋರಿಸಿದ್ದಾರೆ. ಆ ಟೈಮ್ ಫ್ರೇಮಲ್ಲಿ ಜಾತಿ, ಧರ್ಮ, ಮತ ಇದೆಲ್ಲದರ ಮಧ್ಯೆ ಎಷ್ಟೋ ಪ್ರೇಮಿಗಳದ್ದು ಜೀವನ ಹಾಳಾಗ್ಬಿಟ್ಟಿದೆ. ಅದರಲ್ಲಿ ಈ ಥರದ್ದು ಪ್ರತಿಭಾ ಅನ್ನೋದೊಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ದು it's like really emotional. ನಾನು ಕನೆಕ್ಟ್ ಆದೆ ಆ ಕ್ಯಾರೆಕ್ಟರ್ಗೆ. It's very good. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ, ಕನೆಕ್ಟ್ ಆಗ್ತೀರಾ, ನಿಮ್ಮ ಓಲ್ಡ್ ಡೇಸ್ಗೆ ಹೋಗ್ತೀರಾ ವಾಪಸ್ಸು. ನಿಮ್ಮ ಅಕ್ಕಪಕ್ಕದ ಮನೇಲಿ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿರ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗ ರಿಯಲೈಸ್ ಆಗುತ್ತೆ. Thank you,
Thank you. ಎಲ್ಲರೂ ಟ್ವೆಂಟಿ ಏಯ್ಟ್ ಫೆಬ್ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
thank you so much.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಅರುಣ್.
ರಾಣಿ ಭಾರತ್.
ಆ, ಇದೇ ಟ್ವೆಂಟಿ ಏಯ್ತ್ ಫೆಬ್ರವರಿಗೆ ನಿಮ್ಮ ಹತ್ತಿರದ ಥಿಯೇಟರ್ಸಲ್ಲಿ ನೈನ್ಟೀನ್ ನೈಂಟೀಸ್ ಮೂವಿ ಬರ್ತಿದೆ. ಆ, ಇವಾಗ
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ.
ಆ, ಇವಾಗ ನಮ್ಮ ಪ್ರೀಮಿಯರ್ ಶೋ ಜಸ್ಟ್ ಇವಾಗಲೇ ಮುಗಿಸ್ಕೊಂಡ್ ಬಂದ್ವಿ. ಎಲ್ಲರೂ ರಿಯಾಕ್ಷನ್ ತುಂಬ ಚೆನ್ನಾಗಿದೆ, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಇದೇ ಥರ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗುತ್ತೆ ಅಂತ ನನ್ನ ನಂಬಿಕೆ ಇದೆ, ತುಂಬ ನಂಬಿಕೆ ಇದೆ. ಫಸ್ಟಿಂದ ಫಸ್ಟ್ ಟೀಸರಿಂದ ಎಲ್ಲರೂ ಒಂದು ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ thank you so much. Thank you, thank you.
First of all ನಿಮ್ಮ ಸಪೋರ್ಟ್ಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. Thank you so much for that. Twenty eight Feb ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ. ಆ, ಇವಾಗ ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ನಮ್ಮ ಸಿನಿಮಾನ ಹಾಡಿ ಹೊಗಳ್ತಾ ಇದ್ದಾರೆ ಅಂತ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you so much.
ನಮಸ್ತೆ. ನೈನ್ಟೀನ್ ನೈಂಟೀಸ್ ಒಂದು ಹೊಸ ಕನ್ಸಿಟ್ಕೊಂಡು ಒಂದು ಟೀಮು ಒಂದು ಫಾರ್ಮ್ ಆಗಿ ಒಂದು ಒಳ್ಳೆ ಕತೆ ಮಾಡಿ, ಒಂದು ಒಳ್ಳೆ ಕಂಟೆಂಟ್ ಮಾಡಿ ತುಂಬ ಅದ್ಭುತವಾದ ಒಂದು ಸಿನಿಮಾ ಮಾಡಿದ್ದಾರೆ. ಖುಷಿಯಾಗುತ್ತೆ ನಿಜವಾಗಲೂ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆ, ಈ ಥರ ಇರುತ್ತೆ ಅಂದ್ಬಿಟ್ಟು. ರೀ ರೆಕಾರ್ಡಿಂಗ್ ಆಗಲಿ, ಫೋಟೋಗ್ರಫಿ ಆಗಲಿ, ಒಂದು ಪರ್ಫಾರ್ಮೆನ್ಸ್ ಆಗಲಿ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲ, ಇದು ನಿಜಕ್ಕೂ ನನ್ನ ಮನಸ್ಸಿಂದ ಬಂದಿರತಕ್ಕಂಥ ಒಂದು ಮಾತು. ದಯವಿಟ್ಟು ಇಂಥ ಒಂದು ಚಿತ್ರನ ಕನ್ನಡ ಪ್ರೇಕ್ಷಕರ ನೋಡಿ ಆಶೀರ್ವದಿಸಿ, ಪ್ರೋತ್ಸಾಹಿಸಿ. ದಯವಿಟ್ಟು ಸಿನಿಮಾ ಗೆಲ್ಲೋ ಹಾಗೆ ಎಲ್ಲರೂ ಪ್ರತಿಯೊಬ್ಬರು ಒಂದು ಮೌತ್ ಟಾಕ್ ಥರ ಪ್ರತಿಯೊಬ್ಬರು ಅವರವರ ಮಾತಲ್ಲಿ ಒಂದು ಸಿನಿಮಾ ಚೆನ್ನಾಗಿದೆ ಅನ್ನೋ ಒಂದು ಮೌತ್ ಟಾಕ್ ಮಾಡಿದ್ರೆ ಒಂದು ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಪ್ರೇಕ್ಷಕರಿಗೆ ಪಿಕ್ಚರ್ ಗೆಲ್ಸಿದ ಅಂತ ನಾನು ಹೇಳ್ತೀನಿ. Thank you.
ಎಲ್ರಿಗೂ ಮಾತಾಡ್ಬೋದಲ್ಲ? ಎಲ್ರಿಗೂ ನಮಸ್ತೆ. ಇವತ್ತು ನೈನ್ಟೀನ್ ನೈಂಟೀಸ್ ಸಿನಿಮಾ ನೋಡಿದೆ. ನಿರ್ದೇಶಕರ ಒಳ್ಳೆ ಪ್ರಯತ್ನ, ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಚಿತ್ರದ ಹೀರೋ ಬಂದು ಸಂಕಲನಕಾರ ಜನಾರ್ದನ್ ಅವರ ಮಗ. ನಾನು ಗಾಯ ಸಿನಿಮಾ ಸಹ ನಿರ್ದೇಶಕನ ಕೆಲಸ ಮಾಡಿದಾಗ ಜನಾರ್ದನ್ ಅವರೇ ಆ ಸಿನಿಮಾಕ್ಕೆ ಸಂಕಲನಕಾರರಾಗಿದ್ದರು. ಆವತ್ತಿಂದ ಜನಾರ್ದನ್ ಅವ್ರಿಗೆ ಗೊತ್ತು. ಜನಾರ್ದನ್ ಅವರ ಮಗ ಅರುಣ್ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಆ, ನಾಯಕಿ ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗ ಇಂಥ ಸಮಯದಲ್ಲಿ ಜಾತಿ ಧರ್ಮದ ಆಧಾರದ ಮೇಲೆ ಬಂದಿರುವಂಥ ಈ ಸಿನಿಮಾ ಹಿಂದೆ ಬರುವ ಹಾಗೆ ಅದಕ್ಕಿಂತಲೂ ಸ- ಚೆನ್ನಾಗಿ ಸಿನಿಮಾವನ್ನು ಮಾಡಿದ್ದಾರೆ. ಚಿತ್ರ ಪ್ರೇಮಿಗಳು ಇಂತಹ ಸಿನಿಮಾಗಳನ್ನು ನೋಡಿ ಬೆಂಬಲಿಸಬೇಕು ಅಂತ ನಾನು ಚಲನಚಿತ್ರ ನಿರ್ದೇಶಕ ಸಂಘದ ಪರವಾಗಿ ವಿನಂತಿ ಮಾಡ್ತೀನಿ.
ಈಗ ಜಸ್ಟ್ ನೈನ್ಟೀನ್ ನೈಂಟಿ ಸಿನಿಮಾ ನೋಡಿದೆ. ಆಲೇಶ್ ಸಿನಿಮಾಟೋಗ್ರಾಫರ್, ಇವ್ರ ವರ್ಕ್ ನನಗೆ ತುಂಬಾ ಇಷ್ಟ ಆಯ್ತು. ಮೊದಲಿಂದ ನನ್ನ ಸುಮಾರು ಸಿನಿಮಾ ಕೆಲಸ ಮಾಡಿದ್ರು. ಈ ಸಿನಿಮಾದಲ್ಲಂತೂ ಅದ್ಭುತವಾಗಿ ಇಂಡಿಪೆಂಡೆಂಟ್ ಆಗಿ ಸಿನಿಮಾಟೋಗ್ರಾಫರ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಫ್ರೇಮು ತುಂಬಾ ಬ್ಯೂಟಿಫುಲ್ ಆಗಿದೆ, ಕತೆಗೆ ಪೂರಕವಾಗಿದೆ. ಆಮೇಲೆ ನಿರ್ದೇಶಕರ ಕೆಲಸ ಆಗಿರ್ಬೋದು, ಒಂದು ಕತೆ ಆಗಿರ್ಬೋದು, ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬಾನೇ ಹಾರ್ಟ್ ಟಚ್ ಆಗುತ್ತೆ, ತುಂಬಾ ಫೀಲ್ ಆಗುತ್ತೆ. ಆ ಹೊಸಬ್ರು ಸಿನಿಮಾಗಳು, ಇದೇ ಸಿನಿಮಾ ಯಾರೋ ಒಬ್ಬ ಸ್ಟಾರ್ ಡೈರೆಕ್ಟರ್, ಸ್ಟಾರ್ ಬೇರೆ ಸ್ಟಾರ್ಸ್ ಮಾಡಿದ್ರೆ ಜನ ಬರ್ತಾರೆ, ನುಗ್ತಾರೆ, ನೋಡ್ತಾರೆ. ಆಮೇಲೆ ಬೇಗ ಈಸಿಯಾಗಿ ರೀಚ್ ಆಗುತ್ತೆ ಕೂಡ ಸಿನಿಮಾ. ಎಲ್ಲ ಹೊಸಬ್ರು ಮಾಡಿದ್ದಾರೆ, ರೀಚ್ ಆಗೋದು ಕಮ್ಮಿ. ಅದಕ್ಕೆ ನೀವುಗಳು ಸಹಕಾರ ಕೊಡಬೇಕು. ಹೊಸ ಪ್ರತಿಭೆಗಳು ಎಲ್ಲರೂ ಆಲ್ಮೋಸ್ಟ್ ಇಡೀ ಸಿನಿಮಾದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಹೊಸ ಕಲಾವಿದರೇ ಇದ್ದಾರೆ. ಆದ್ರೆ ಯಾರು ಹೊಸಬ್ರು ಅನ್ಸಲ್ಲ. ಫೇಸ್ ನೋಡೋದ್ರಲ್ಲಿ ಲುಕ್ ವೈಸ್ ಎಲ್ಲ ಹೊಸಬ್ರು ಅಷ್ಟೇ. ಆದ್ರೆ ಆಕ್ಟಿಂಗ್ ಅಲ್ಲಿ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆಗಳು ಬೆಳಿಬೇಕು, ಅದಕ್ಕೆ ಜನ ಬರಬೇಕು, ಪ್ರೋತ್ಸಾಹ ಕೊಡ್ಬೇಕು. ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆಸ್ ಎ ಡೈರೆಕ್ಟರ್ ನನಗೆ ತುಂಬಾನೇ ಇಷ್ಟ ಆಯ್ತು ಸಿನಿಮಾ. ಎಲ್ಲರೂ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅವರ ರೀ ರೆಕಾರ್ಡಿಂಗ್ ಆಗಿರ್ಲಿ, ಸಾಂಗ್ಸ್ ಆಗಲಿ, ಪ್ರತಿಯೊಂದು ಚೆನ್ನಾಗಿದೆ. ಒಂದು ಒಳ್ಳೆ ಗುಡ್, ಒಂದು ಒಳ್ಳೆ ಫೀಲ್ ಗುಡ್ ಮೂವಿ. ಎಲ್ಲರೂ ಬಂದು ಫೀಲ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಏಕ್ ದುಜೆ ಕೆ ಲಿಯೆ, ಹುಚ್ಚ, ಈ ಎರಡೂ ಸಿನಿಮಾದ ನಂತರ ಸ್ಪೆಷಲಿ ನಮ್ಮ ಕನ್ನಡಕ್ಕೆ ಬರಗಾಲದಲ್ಲಿ ಓಯಸಿಸ್ ಥರ ಸಿಕ್ಕಿದೆ ನೈನ್ಟೀನ್ ನೈಂಟೀಸ್. ತುಂಬ ಅದ್ಭುತವಾದ ಸಿನಿಮಾ. ಇಂಥ ಸಂದರ್ಭದಲ್ಲಿ ಇದು ಬೇಕಿತ್ತು ಕೂಡ. ನಾಯಕಿ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಮಹಾರಾಜ ಅವರ ಮ್ಯೂಸಿಕ್ ಫ್ಯಾನ್ ಆಗ್ಬಿಟ್ಟೆ. ಇವತ್ತಿಂದ ನಾನು ಮಹಾರಾಜನ ಫ್ಯಾನ್ ಆಗ್ಬಿಟ್ಟೆ. ಅದ್ಭುತವಾದ musics, songs, re recording fantastic, ಅದ್ಭುತ. ಇನ್ನು ಹಾಲೇಶ್ ಅವರ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ. ಫ್ರೇಮಿಂಗ್ ಎಲ್ಲ ಅದ್ಭುತವಾಗಿದೆ, ಕಲರಿಂಗ್ ಚೆನ್ನಾಗಿದೆ. ಸ್ಪೆಷಲಿ ಆ ನಾಯಕಿ ಫ್ರೆಂಡ್ ಮಾಡಿರುವಂಥ ಪಾತ್ರ ಆಕೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಯಾರೋ ಗೊತ್ತಿಲ್ಲ, ಎಲ್ಲ ಹೊಸ ಹೊಸ ಮುಖಗಳಾದ್ರೂ ಕೂಡ ಅದ್ಭುತವಾದ ಪ್ರತಿಭಾವಂತರು ಮಾಡಿರುವಂಥ ಸಿನಿಮಾ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ನಿರ್ದೇಶಕ ನಂದ, ಹೆಚ್ಚಿಗೆ ಮಾತಾಡೋದಿಲ್ಲ ಆ ವ್ಯಕ್ತಿ, ಕೆಲಸ ಮಾತಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾನೆ. ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ. Thank you.
ನಾವು ಇನ್ನ ನಾವು ಹೇಳೋದು ಏನಿಲ್ಲ, ಎಲ್ಲ ನಿಮ್ಮ ಮಟ್ಟಿಗೆ ಆಗ್ತಾ ಇದೀವಿ. ನಾಳಿದ್ದು ಪ್ರತಿಯೊಬ್ಬರು ಸಿನಿಮಾ ನೋಡಿ, ದಯವಿಟ್ಟು ನಿಮ್ಗೇನು ಅನ್ಸುತ್ತೋ ಎಲ್ಲ ಜನರ ಮುಂದೆ ಹಂಚ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ, ನಮ್ಮ ಮೂವಿ ಬಿಡುಗಡೆ ಆಗಿದೆ. ಟ್ವೆಂಟಿ ಏಯ್ತ್ ಆಗುತ್ತೆ, ರಿಲೀಸ್ ಆಗುತ್ತೆ. ದಯವಿಟ್ಟು ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಥಿಯೇಟರ್ಗೆ ಬಂದು ನೋಡಿ, ತುಂಬ ಅದ್ಭುತವಾಗಿದೆ. ಆ್ಯಂಡ್ ಎಲ್ಲರ ಒಂದು ಒಪಿನಿಯನ್ಸ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಿದೆ. ಚಿಕ್ಕ ವಯಸ್ಸಿಂದ ನಾವು ಮೂವಿ ನೋಡ್ಕೊಂಡು ಬಂದಿದ್ದೀವಿ, ಇವತ್ತು ನನ್ನ ನಾವು ಮಾಡಿರೋ ಮೂವಿ ನೋಡ್ತಾ ಇದ್ದೀನಿ ಅಂದರೆ ತುಂಬ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಹಾಲಲ್ಲಿ ಹೋಗಿ ನೋಡೋ ಅಂಥ ಸಿನಿಮಾ ಇದು. Please, thank you so much. ನಿಮ್ಮ.